ಇನ್ನು ಹುಬ್ಬಳ್ಳಿಯಲ್ಲಿ ಸಾರಿಗೆ ನೌಕರರ ಫೋನ್ ಸ್ವಿಚ್ ಆಫ್ ಆಗಿದೆ. ಮೇಲಾಧಿಕಾರಿಗಳು ಫೋನ್ ಮಾಡಿದರೂ ಕೂಡ ಸಿಗ್ತಾ ಇಲ್ಲ. ಸಾರಿಗೆ ಸಿಬ್ಬಂದಿ ಅಲ್ಲಿ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ. ಫೋನ್ ರಿಸೀವ್ ಮಾಡಿದರೆ ತೊಂದರೆ ಆಗುತ್ತೆ ಅಂತ ಸ್ವಿಚ್ ಆಫ್ ಮಾಡ್ಕೊಳ್ಳಲಾಗಿದೆ. ಯಾರೂ ಕೂಡ ಕಾಂಟ್ಯಾಕ್ಟ್ಗೆ ಸಿಗ್ತಾ ಇಲ್ಲ. ಸಿಬ್ಬಂದಿ ಸಂಪರ್ಕ ಮಾಡೋಕೆ ಮೇಲಾಧಿಕಾರಿಗಳು ಪರದಾಡ್ತಿದ್ದಾರೆ. ಈಗ ಹುಬ್ಬಳ್ಳಿಯಲ್ಲಿ ಸಾರಿಗೆ ನೌಕರರು ಯಾರೂ ಕೂಡ ಕಾಂಟ್ಯಾಕ್ಟ್ಗೆ ಸಿಗ್ತಾ ಇಲ್ಲ, ಎಲ್ಲ not reachable ಆಗಿದ್ದಾರೆ. ಈಗ ಫೋನ್ಗಳನ್ನ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ. ಸೊ ಮೇಲಾಧಿಕಾರಿಗಳು ಅವ್ರನ್ನ ಕೆಲಸಕ್ಕೆ ಬರೋಕೆ ಮನವಿ ಮಾಡಬೇಕು ಅಂತ ಪ್ರಯತ್ನ ಮಾಡೋಕ್ಕೆ ಈಗ ಅವರು ಕಾಲ್ ಎತ್ತಾ ಇಲ್ಲ, ಅಂದರೆ ಕಾಲ್ಸ್ ಏನು ಫೋನ್ ಸ್ವಿಚ್ ಆಫ್ ಆಗಿದೆ. ಸೊ ಮೇಲಾಧಿಕಾರಿಗಳು ನಿರಂತರವಾಗಿ ಸಂಪರ್ಕ ಮಾಡುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಸೊ ಹುಬ್ಬಳ್ಳಿಯ ಅಪ್ಡೇಟನ್ನು ನಿಮಗೆ ನೀಡ್ತಾ ಇದ್ವಿ, ಬೆಳಗ್ಗೆ ಏನೇನು ಆಗ್ತಾ ಇತ್ತು ಅಂತ. ಬೆಳಗ್ಗೆ ಒಂದಷ್ಟು ಬಸ್ಗಳು ಆರಂಭಿಕ ಹಂತದಲ್ಲಿದ್ವು, ಪಾಳಿ ಮುಗಿಸ್ಬೇಕಾದಂಥ ಬಸ್ಗಳು. ಆದರೆ ಅದಾದ ನಂತರ ಈಗ ಜಿಲ್ಲಾ ಕೇಂದ್ರಗಳಲ್ಲಿ ಬಹುತೇಕ ಮೈಸೂರು, ಹಾಸನ, ಬಳ್ಳಾರಿ, ದಾವಣಗೆರೆ, ಬೆಳಗಾವಿ, ಹಾಗೆ ನಾವೀಗ ದೃಶ್ಯದಲ್ಲಿ ಹುಬ್ಬಳ್ಳಿಯಲ್ಲೂ ಕೂಡ, ಅಂದರೆ ಬೆಳಗಿನ ದೃಶ್ಯಗಳಿವು. ಸೊ ಮೇಲಾಧಿಕಾರಿಗಳು ಫೋನ್ ಮಾಡಿದರೂ ಕೂಡ ಸಿಗ್ತಾ ಇಲ್ಲ. ಫೋನ್ ರಿಸೀವ್ ಮಾಡಿದರೆ ತೊಂದರೆ ಆಗುತ್ತೆ ಅಂತ ಒಂದಷ್ಟು ಮಂದಿ ಸ್ವಿಚ್ ಆಫ್ ಮಾಡ್ಕೊಂಡಿರೋ ಹಾಗಿದೆ. ಸೊ ಬೆಂಗಳೂರಿನ ಅಪ್ಡೇಟನ್ನು ಕೂಡ ನಿಮಗೆ ನೀಡ್ತಾ ಇದ್ವಿ. B M T C bus ಸಂಚಾರ ಒಂದು ಕಡೆ ಈ ಯಶವಂತಪುರ ಈ ಭಾಗದಲ್ಲೆಲ್ಲ ಕೂಡ ಇತ್ತು. ಆದರೆ ಜಿಲ್ಲಾ ಕೇಂದ್ರಗಳಲ್ಲಿ ವಿಶೇಷವಾಗಿ ಹುಬ್ಬಳ್ಳಿ ಹುಬ್ಬಳ್ಳಿಯ ದೃಶ್ಯಗಳನ್ನು ತೋರಿಸ್ತಾ ಇದ್ದೀವಿ. ಬಹಳಷ್ಟು ಮಂದಿ ಲಗೇಜ್ ಸಮೇತ ಬಂದಲ್ಲಿ ಕಾಯ್ತಿದ್ದಾರೆ. ಅವ್ರಿಗೆ ಕೆಲವರಿಗೆ ಮಾಹಿತಿ ಇಲ್ಲ, ಈ ಥರ ಬಸ್ ಬಂದಿದೆ ಇವತ್ತು, ಬಸ್ ಓಡಾಟ ಇಲ್ಲ ಅಂತ. ಸೊ ಹಾಗಾಗಿ ದೂರದ ಊರುಗಳಿಗೆ ಹೋಗಬೇಕಾದಂಥವ್ರು ಹುಬ್ಬಳ್ಳಿ ಬಸ್ ನಿಲ್ದಾಣದಲ್ಲಿ ಬಂದು ಲಗೇಜ್ ಸಮೇತ ಅಲ್ಲಿ ಕಾಯ್ತಿದ್ದಾರೆ. ಇನ್ನೊಂದು ಕಡೆ ಸಾರಿಗೆ ನೌಕರನ್ನ ಕೆಲಸಕ್ಕೆ ಕರೆಯೋಣ ಅಂತ ಪ್ರಯತ್ನ ಪಡ್ತಿದ್ದಾರೆ ಮೇಲಾಧಿಕಾರಿಗಳು. ಆದರೆ ಫೋನ್ಗಳು ಸ್ವಿಚ್ ಆಫ್ ಆಗಿದೆ ಅಂತ ಸದ್ಯಕ್ಕೆ ಅಪ್ಡೇಟ್ ಸಿಗ್ತಾ ಇದೆ. ಸೊ ನೀವೇನಾದರೂ ದೂರದ ಊರುಗಳಿಗೆ ಪ್ರಯಾಣ ಬೆಳೆಸುವಂಥದ್ದಿದ್ದರೆ ದಯವಿಟ್ಟು ಇವತ್ತು ಸ್ವಲ್ಪ ವಿಚಾರಿಸ್ಕೊಂಡು ಹೋಗಿ. ಅದರಲ್ಲೂ ಕೂಡ ನಾವು ಜಿಲ್ಲಾ ಕೇಂದ್ರಗಳಲ್ಲಿ ಬಸ್ಗಳನ್ನು ಭಾಳ ಕಡಿಮೆ ಸಂಖ್ಯೆಯಲ್ಲಿ ನೋಡ್ತಾ ಇದ್ದೀವಿ.
ಸಾರಿಗೆ ಮುಷ್ಕರ ಎಲ್ಲೆಲ್ಲಿ ಯಾವ ರೀತಿಯಾದಂತಹ ಎಫೆಕ್ಟ್ ಆಗಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀವಿ. ವಿವಿಧ ಭಾಗಗಳಲ್ಲಿ, ರಾಜ್ಯದ ವಿವಿಧ ಭಾಗಗಳಲ್ಲಿ ಜನ ಪರದಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ, ಹುಬ್ಬಳ್ಳಿಯಲ್ಲಿ, ಹಾಗೆ ಬೆಳಗಾವಿಯಲ್ಲಿ ಲಗೇಜ್ ಹಿಡಿದು ಕಾದು ಕುಳಿತಿರುವಂತಹ ಪ್ರಯಾಣಿಕರನ್ನ ಗಮನಿಸ್ತಾ ಇದ್ದೀವಿ. ಸಾರಿಗೆ ನೌಕರರು ಮುಷ್ಕರಕ್ಕೆ ಕರೆ ಕೊಟ್ಟಿರೋದು ಜನಸಾಮಾನ್ಯರಿಗೆ ಬಹಳ ದೊಡ್ಡ ಬಿಸಿ ತಟ್ತಾ ಇದೆ. ಏನೇ ಕ್ರಮಕ್ಕೆ ಮುಂದಾದರೂ ಕೂಡ ನಮ್ಮ ಸಮರ ಮುಂದುವರಿಯುತ್ತೆ, ನಾವು ಮುಷ್ಕರ ಜಾರಿಯಲ್ಲಿಡ್ತೀವಿ ಅಂತ ಈಗಾಗಲೇ ಹೇಳಿದ್ರು. ಅದರಂತೆ ಬಸ್ಗಳನ್ನ ಇಳಿಸಿಲ್ಲ. ಪರಿಣಾಮವಾಗಿ ಬಸ್ ಸ್ಟ್ಯಾಂಡ್ಗೆ ಬಂದಂತಹ ಪ್ರಯಾಣಿಕರು ಕಾದು ಕುಳಿತಿದ್ದಾರೆ. ಬಹಳಷ್ಟು ಮಂದಿಗೆ ಗೊತ್ತಿರಲ್ಲ, ಸುದ್ದಿ ತಿಳಿದಿರಲ್ಲ, ಬಂದಿದ್ದಾರೆ ತಮ್ಮ ತಮ್ಮ ಊರುಗಳಿಗೆ ತೆರಳೋದಕ್ಕೆ, ತಮ್ಮ ಕೆಲಸ ಕಾರ್ಯಗಳಿಗೆ ತೆರಳೋದಕ್ಕೆ ಅಂತ ಅವರೆಲ್ಲರೂ ಕೂಡ ಪರದಾಡುವಂತಹ ಪರಿಸ್ಥಿತಿ. ಬೆಂಗಳೂರು, ಬೆಳಗಾವಿ ಮತ್ತು ಹುಬ್ಬಳ್ಳಿ ಮೂರು ಕಡೆಯ ಚಿತ್ರಣ ನೋಡ್ತಾ ಇದ್ದೀವಿ. ಹುಬ್ಬಳ್ಳಿಯಲ್ಲಂತೂ ಲಗೇಜ್ಗಳನ್ನ ಇಟ್ಕೊಂಡು ಬಹಳಷ್ಟು ಮಹಿಳೆಯರು ಕಾದು ಕುಳಿತಿದ್ದಾರೆ. ಇತ್ತ ಬೆಂಗಳೂರಿನಲ್ಲೂ ಅಷ್ಟೇ, ಬೇರೆ ಬೇರೆ ಕಡೆಗಳಿಂದ ಬೆಂಗಳೂರಿಗೆ ಬಂದಿರ್ತಾರೆ. ಬಂದಂಥವರು ಬಹಳ ಕಷ್ಟಪಡ್ತಾ ಇದ್ದಾರೆ.